Audio Jungle.
ರೈತರ ಸಮಗ್ರ ಅಭಿವೃದ್ಧಿ ಹಾಗೂ ನಿರುದ್ಯೋಗಿ ಯುವ ಜನಾಂಗಕ್ಕೆ ಉದ್ಯೋಗ ಸೃಷ್ಟಿಕರ್ತ, ರೈತ ಮಿತ್ರ, ಚಿದಾನಂದ ಕೋರೆ ಸಹಕಾರಿ ಸಕ್ಕರೆ ಕಾರ್ಖಾನೆಯ ನಿರ್ದೇಶಕರು, ಡಾಕ್ಟರ್ ಪ್ರಭಾಕರ್ ಕ್ರೆಡಿಟ್ ಸೊಸೈಟಿಯ ಆಮಂತ್ರಿತ ದಿಗ್ದರ್ಶಕರು, ಕೇಲಿ ಸಂಸ್ಥೆಯ ಆಡಳಿತ ಮಂಡಳಿಯ ಸದಸ್ಯರು, ರಾಷ್ಟ್ರೀಯ ಸಕ್ಕರೆ ಕಾರ್ಖಾನೆಗಳ ಮಹಾಮಂಡಳಿ ನ್ಯೂ ದೆಹಲಿ ಇದರ ಸಂಚಾಲಕರು, ಶಿವಶಕ್ತಿ ಸುಗರ್ಸ್ ಸೌಂದತ್ತಿ ಓನರ್, ಜನಶಕ್ತಿ ಫೌಂಡೇಶನ್ ಚಿಕ್ಕೋಡಿಯ ಸಂಸ್ಥಾಪಕರು, ಡಾಕ್ಟರ್ ಪ್ರಭಾಕರ್ ಚಾರಿಟೇಬಲ್ ಆಸ್ಪತ್ರೆ ಅಧ್ಯಕ್ಷರು ಸೇರಿದಂತೆ ಹಲವಾರು ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸುತ್ತಾ ಎಲ್ಲರಿಗೆ ಸೈ ಎನಿಸಿಕೊಂಡಿದ್ದಾರೆ. ಅಮಿತ್ ಕೋರೆ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಸಹಕಾರ, ಶಿಕ್ಷಣ, ವೈದ್ಯಕೀಯ, ಕೈಗಾರಿಕೆ ಉದ್ಯಮ, ಸಾಮಾಜಿಕವಾಗಿ ಅಪಾರ ಸಾಧನೆ ಮಾಡುತ್ತಾ ಎಲ್ಲರಿಗೆ ಚಿರಪರಿಚಿತರಾಗಿದ್ದಾರೆ. ಅಮಿತ್ ಕೋರೆ ಯುವ ಧುರೀಣರಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ಲೋಕಸಭಾ ಚುನಾವಣೆಗೆ ಚಿಕ್ಕೋಡಿ ಲೋಕಸಭಾದಿಂದ ಬಿಜೆಪಿ ಟಿಕೆಟ್ ನೀಡಬೇಕು ಎಂದು, ಅವರ ಗೆಲುವಿಗೆ ನಾವೆಲ್ಲರೂ ಶ್ರಮ ಪಡುತ್ತೇವೆ. ಈ ಭಾಗದ ಜನರ ಅಭಿಪ್ರಾಯ ಚೆನ್ನಾಗಿ ಇದೆ, ಅದಕ್ಕಾಗಿ ಅವರಿಗೆ ಟಿಕೆಟ್ ನೀಡಬೇಕು ಎಂದು ಸಂಕೇಶ್ವರದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಉಪಸ್ಥಿತಿ ಅಮೃತರಾಜ್ ಉರ್ಫ್ ರೋಹನ್ ಶ್ರೀ, ಅದೇ ರೀತಿ ವೀರಭದ್ರ ಹೆದ್ದೂರ್ಶೆಟ್ಟಿ, ಶಂಕರ್ ರಗಶೆಟ್ಟಿ, ಶಶಿಕಾಂತ್ ಗಡ್ಕರಿ, ಪ್ರವೀಣ್ ಮಿಶ್ರಕೋಟಿ, ಬಸವರಾಜ್ ಪಾಟೀಲ್, ಶಂಕರ್ ಸೂರ್ಯವಂಶಿ, ಮಲ್ಲಪ್ಪ ಯಶವಂತ್, ಮೊಹಿನ್ ಅಲಿ ನದಾಫ್, ಪ್ರದೀಪ್ ಪಾಟೀಲ್, ಅಕ್ಷಯ್ ಕುಮಾರ್ ಪಾಟೀಲ್, ಪಾಂಡುರಂಗ್ ಜಾಧವ್, ದುಂಡಪ್ಪ ಮಿರ್ಜಿ, ಮಲಗೌಡ ಪಾಟೀಲ್, ಸಂದೀಪ್ ಗುರ್ಲಿ, ಸಂದೀಪ್ ಒಡಗಾವೆ ಮತ್ತಿತರರು ಉಪಸ್ಥಿತರಿದ್ದರು. TEJ PRABHU NEWS, Sankeshwar.
ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ಅಭ್ಯರ್ಥಿಗೆ ಪೈಪೋಟಿ ನಡೆದಿದೆ. ಈ ಅಭ್ಯರ್ಥಿಯ ನಮ್ಮ ಅಭ್ಯರ್ಥಿಯಾದ ಅಮಿತ್ ಪ್ರಭಾಕರ್ ಕೋರೆಯವರ ಲೋಕಸಭಾ ಟಿಕೆಟ್ಗೆ ಅವರು ಸಹ ಅಭ್ಯರ್ಥಿಯಾಗಿದ್ದಾರೆ. ಈಗಾಗಲೇ ನಿಮಗೆ ತಿಳಿದ ಪ್ರಕಾರ ಪ್ರಭಾಕರಣ್ಣ ಕೋರೆ ಅವರು ರಾಜ್ಯಸಭಾ ಸದಸ್ಯರಾಗಿ ಸೇವೆ ಸಲ್ಲಿಸುತ್ತಾರೆ. ಅಮಿತಣ್ಣ ಕೋರೆಯವರು ಒಂದು ಸ್ವತಂತ್ರ ಹೋರಾಟಗಾರರಾದ ಬಸವಪ್ರಭು ಕೋರೆಯವರ ಮೊಮ್ಮಗ ಅಂತ ನಾವು ಹೇಳ್ಕೋಬಹುದು. ಕೋರೆ ಮನೆತನ ಅಂದ್ರೆ ಹೇಗಿದೆ ಅಂದ್ರೆ, ಬಸಪ್ರಭು ಕೋರೆ ಅವರು ಸ್ವತಂತ್ರ ಹೋರಾಟಗಾರದ್ದು. ಆ ಹೋರಾಟದಲ್ಲಿ ಸಹ ಅವರು ಪಾಲ್ಗೊಂಡು ಜೈಲಿಗೂ ಸಹ ಹೋಗಿ ಬಂದವರಾಗಿದ್ದಾರೆ. ಆ ನಿಟ್ಟಿನಲ್ಲಿ ಅವರ ಮಗನಾದ ಚಿದಾನಂದ ಕೋರೆಯವರು ಸಹ ಎಲ್ಲ ಕ್ಷೇತ್ರಗಳಲ್ಲಿ, ಶೈಕ್ಷಣಿಕ ಆಗಲಿ, ಸಹಕಾರಿ ಆಗಲಿ, ವೈದ್ಯಕೀಯ ಆಗಲಿ, ಸಾಮಾಜಿಕ ಆಗಲಿ, ಅನೇಕ ಕ್ಷೇತ್ರಗಳಲ್ಲಿ ಅವರು ತಮ್ಮ ಛಾಪವನ್ನು ಮೂಡಿಸಿದ್ದಾರೆ. ಅದೇ ನಿಟ್ಟಿನಲ್ಲಿ ಅಮಿತನ ಕೋರೆಯವರ ತಂದೆಯವರಾದ ಪ್ರಭಾಕರ ಅಣ್ಣ ಕೋರೆಯವರು ಸಹ ಕೆಎಲ್ಇಯ ಕಾರ್ಯಾಧ್ಯಕ್ಷರಾಗಿ, ರಾಜ್ಯಸಭಾ ಸದಸ್ಯರಾಗಿ ಮತ್ತು ಅವರು ಬೆಳೆಸಿದಂತಹ ಸಂಸ್ಥೆಗಳಾದ ಚಿದಾನಂದ್ ಕೋರೆ ಶುಗರ್ ಫ್ಯಾಕ್ಟರಿ ಆಗಲಿ, ಶಿವಶಕ್ತಿ ಆಗಲಿ, ಡಾಕ್ಟರ್ ಪ್ರಭಾಕರ್ ಕೋರೆ ಕೋಆಪರೇಟಿವ್ ಆಗಲಿ, ಸಾಕಷ್ಟು ಸಂಸ್ಥೆಗಳನ್ನು ಬೆಳೆಸಿ ನಮ್ಮ ಈ ಭಾಗದ ಎಲ್ಲ ಜನರಿಗೆ, ರೈತ ಬಾಂಧವರಿಗೆ ಸಾಕಷ್ಟು ಸಹಕಾರ ಮಾಡಿದ್ದಾರೆ, ಸಾಕಷ್ಟು ಲಾಭವನ್ನು ಮಾಡಿದ್ದಾರೆ. ಅದೇ ರೀತಿ ನಮ್ಮ ನಮ್ಮ ಈ ಭಾಗದ ಎಲ್ಲ ಯುವ ಪೀಳಿಗೆ ಒಂದು ಉದ್ಯೋಗ, ನೌಕರಿ ಇದ್ರ ಎಲ್ಲರದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅದಕ್ಕಾಗಿ ನಾನು ಭಾರತೀಯ ಜನತಾ ಪಕ್ಷದ ಪಾರ್ಟಿಗೆ, ಹೈಕಮಾಂಡ್ಗೆ ಏನು ವಿನಂತಿ ಮಾಡ್ಕೋತೇನೆಂದ್ರೆ, ಈ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಅಮಿತಣ್ಣ ಕೋರೆ ಅವರಿಗೆ ಲೋಕ ಲೋಕಸಭಾ ಅಭ್ಯರ್ಥಿಯನ್ನಾಗಿ ಮಾಡಿ ಅವರನ್ನು ಕಣಕ್ಕೆ ಇಳಿಸಬೇಕಂತ ಹೇಳಿ ನಮ್ಮ ಸಂಕೇಶ್ವರದ ಎಲ್ಲ ಬಿಜೆಪಿ ಮುಖಂಡರು ಪರವಾಗಿ ಇಲ್ಲೆಲ್ಲ ನಾವು ಕೂಡಿರ್ತೇವೆ. ಬಿಜೆಪಿ ಮುಖಂಡರು ನಾವೆಲ್ಲರೂ ಹೈಕಮಾಂಡ್ಗೆ ಆಗ್ರಹ ಮಾಡ್ತೇವೆ, ಅಮಿತಣ್ಣ ಕೋರೆ ಅವರಿಗೆ ಲೋಕಸಭಾ ಟಿಕೆಟ್ ಅನ್ನು ಸಲ ಕೊಡಬೇಕು. ನಾವೆಲ್ಲರೂ ಅವರ ಸಪೋರ್ಟ್ಗಾಗಿ ಇದ್ದೇವೆ. ಅವರನ್ನು ಪ್ರಚಂಡ ಬಹುಮತದಿಂದ ಆರಿಸ್ತರಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಅದಕ್ಕೆ ದಯವಿಟ್ಟು ಬಿಜೆಪಿ ಪಕ್ಷದ ವರಿಷ್ಠರಿಗೆ ಹಾಗೂ ಪಾರ್ಟಿ ಅಧ್ಯಕ್ಷರಿಗೆ ನಾನು ವಿನಂತಿ ಮಾಡ್ಕೊಳ್ತೇನೆ ಅಂದ್ರೆ, ಅವ್ರಿಗೆ ಈ ಸಲದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಟಿಕೆಟ್ ಚಿಕ್ಕೋಡಿ ಕಣದಿಂದ ಅವರನ್ನು ಇಳಿಸಬೇಕು. ಅವರು ಸೂಕ್ತ ಅಭ್ಯರ್ಥಿ ಎಂದು ನಾನು ಹೇಳಲು ಇಚ್ಛೆ ಪಡ್ತೇನೆ. ಪ್ರಕಾರ ಕೋರೆ ಮನೆತನ ಬಹಳಷ್ಟು ಜನರ ಅವ್ರ ಮೇಲೆ ಪ್ರೀತಿ, ವಿಶ್ವಾಸ ಇದೆ. ಯಾಕಂದ್ರೆ ಇವತ್ತು ಬಂದಂತ ಮನೆತನ ಅಲ್ಲ. ಯಾವಾಗ ಸ್ವಾತಂತ್ರ್ಯದಿಂದ ಅವರು ಹೋರಾಟ ಮಾಡ್ಕೋತು ಅವಾಗಿಂದ ಅವರು ಶಿಕ್ಷಣ, ಸಹಕಾರ ಎಲ್ಲಾ ಕ್ಷೇತ್ರಗಳಲ್ಲಿ ಜನರ ಸೇವೆಯನ್ನು ಮಾಡ್ತಾ ಬಂದರು. ಈಗಾಗಲೇ ಅಮಿತಣ್ಣ ಅಂದ್ರ ಒಂದು ಯುವ ಶಕ್ತಿಯಾಗಿ ಅವರು ಹೊರಹೊಮ್ಮಿದ್ದಾರೆ. ಮತ್ತೆ ಇನ್ನೂ ಸಾಕಷ್ಟು ಅವರು ಸಾಮಾಜಿಕ ಹಾಗೂ ಸಹಕಾರಿಕ ಕೆಲಸದಲ್ಲಿ ಬಿ ತೊಡಗಿದ್ದಾರೆ. ಅದಕ್ಕೆ ಅವ್ರಿಗಾದ ಸೂಕ್ತ ಅಭ್ಯರ್ಥಿ ಅಂತ ನಾ ಹೇಳಕ್ ಇಚ್ಛೆ ಪಡ್ತೀನಿ.
ಬಹಳ ಪೈಪೋಟಿ ಇದೆ. ಯಾಕಂದ್ರ ಈಗಾಗಲೇ ಬಹಳಷ್ಟು ಜನ ಅದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಖರೆ ಅದರಲ್ಲಿ ಇವ್ರು ಎಕ್ದಮ್ ಯುವ ನೇತಾರ ಅಂತ ಹೇಳಿ ನಾ ಹೇಳಿಕ್ಕೆ ಇಚ್ಛ ಪಡ್ತೇನೆ. ಯಾಕಂದ್ರೆ ಎಕ್ದಮ್ ಎನರ್ಜೆಟಿಕ್ ಅದಾರು, ಮುಂದ ಎಲ್ಲರ ಜೊತೆ ಹೊಂದ್ಕೊಂಡು ಕೆಲಸ ಮಾಡುವಂಗದಾರು. ಹೊಸ ಮುಖ, ಒಂದು ಒಳ್ಳೆ ಡೆವಲಪ್ಮೆಂಟ್ ಒಂದು ಚಾನ್ಸ್ ಅದ. ಅದಕ್ಕೆ ಅವ್ರಿಗೆ ಒಂದು ಚಾನ್ಸ್ ಕೊಟ್ರಂದ್ರ ಅವರು ಈ ನಮ್ಮ ಹುಕ್ಕೇರಿ ಕ್ಷೇತ್ರ ಎಲ್ಲ ಇದೆ ಅಲ್ಲ, ಈ ನಮ್ಮ ಲೋಕಸಭಾ ಕ್ಷೇತ್ರ ಎಲ್ಲವೂ ಒಂದು ಹಳ್ಳಿಗಳಾಗ್ಲಿ ಎಲ್ಲ ನಿಮ್ಗೆ ತಿಳಿದ ಪ್ರಕಾರ ಅವರು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಎಲ್ಲ ಜನರಿಗೆ, ಎಲ್ಲ ಯುವಕರಿಗೆ ಚಿರಪರಿಚಿತರಾಗಿದ್ದಾರೆ. ಅದಕ್ಕೆ ಅವ್ರಿಗೆ ನೀವು ಟಿಕೆಟ್ ಕೊಟ್ರಂದ್ರ ಅವರು ನೂರಕ್ಕೆ ನೂರ ನಮ್ದ ಗೆಲುವು ಇದೆ ಅಂತ ಹೇಳಿಕ್ಕೆ ನಾ ಇಚ್ಛೆ ಪಡ್ತೇನೆ.
ಸ್ಟಾರ್ಟ್.
ಡಾಕ್ಟರ್ ಪ್ರಭಾಕರ್ ಕೋರೆ ಕ್ರೆಡಿಟ್ ಸಹकारी ಸೌಹಾರ್ದ ಸಂಕೇಶ್ವರ್ इथून मी आज बोलत आहे. या संस्थेचा मी डायरेक्टर देखील आहे आणि आमच्या संस्थेचे कार्याध्यक्ष म्हणून श्री अमितांना कोरे हे कार्य पाहत आहेत. आणि येणाऱ्या दोन हजार चोवीसच्या लोकसभेसाठी आमची सर्वांची, आमच्या भागातून सर्वांचं इच्छा आहे की श्री अमितांना कोरे यांना भाजपमधून तिकीट मिळावं ही सर्वांची इच्छा आहे. आणि त्यांना सर्व जनतेतून सपोर्ट मिळत आहे अशी माझी इच्छा आहे सर्वांनी.
ಹಾಂ.
तर ते शंभर टक्के निवडून येतील हे आमची खात्री आहे.